ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯದಿಂದ ಇರಬೇಕು ಅಂದರೆ ನಮ್ಮ ರಕ್ತ ಚೆನ್ನಾಗಿರಬೇಕು, ನಮ್ಮ ರಕ್ತದಲ್ಲಿ ಕಬ್ಬಿಣಾಂಶ ಚೆನ್ನಾಗಿರಬೇಕು. ಇವತ್ತಿನ ದಿನಗಳಲ್ಲಿ ಹಲವಾರು ಜನರಲ್ಲಿ ಕಬ್ಬಿಣಾಂಶದ ಕೊರತೆ ಕಾಣಿಸ್ಕೊತಾ ಇದೆ. ಮಕ್ಕಳಿರ್ಬೋದು, ಗರ್ಭಿಣಿಯರಿರ್ಬೋದು, ವೃದ್ಧರಿರ್ಬೋದು, ಇವರಲ್ಲಿ ಕಬ್ಬಿಣಾಂಶದ ಕೊರತೆ ಕಾಣಿಸ್ಕೊಳ್ಳೋದ್ರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದೆ, ರಕ್ತಹೀನತೆ ಆಗ್ತಾ ಇದೆ, ಇಮ್ಯುನಿಟಿ ಲೆವೆಲ್ ಕಡಿಮೆ ಆಗ್ತಾ ಇದೆ, ಬೇಗ ಸೋಂಕಿಗಳಿಗೆ ಅವರು ತುತ್ತಾಗ್ತಾ ಇದ್ದಾರೆ ಹಾಗೂ ನಿಶಕ್ತಿ ಆಗ್ತಾ ಇದ್ದಾರೆ, ಸುಸ್ತಾಗ್ತಾ ಇದ್ದಾರೆ. ಈ ಕಬ್ಬಿಣಾಂಶದ ಒಂದು ಕೊರತೆಯನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಕೇವಲ ಕಬ್ಬಿಣಾಂಶ ಇರ್ತಕ್ಕಂತಹ ಸಿರಪ್ಗಳನ್ನ, ಟಾನಿಕ್ಗಳನ್ನ, ಮಾತ್ರೆಗಳನ್ನ, ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಇದು ಸರಿಯಾಗೋದಿಲ್ಲ. ಕಬ್ಬಿಣಾಂಶ ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗಬೇಕು, ಚೆನ್ನಾಗಿ ದೇಹ ಹೀರ್ಕೋಬೇಕು ಅಂದರೆ ಕಬ್ಬಿಣಾಂಶದ ಜೊತೆಗೆ ವೈಟಮಿನ್ ಸಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕಾಂಶ. ನಾವು ಯಾವಾಗ ವೈಟಮಿನ್ ಸಿ ನ ಇದರ ಜೊತೆ ನಾವು ಸೇವನೆ ಮಾಡ್ತೀವೋ ಅಂಥ ಒಂದು ಸಂದರ್ಭದಲ್ಲಿ ಐರನ್ ಅಬ್ಸಾರ್ಪ್ಷನ್ ಚೆನ್ನಾಗಾಗ್ತದೆ, ಐರನ್ ಕಂಟೆಂಟ್ ಜಾಸ್ತಿ ಆಗ್ತದೆ, ರಕ್ತ ವೃದ್ಧಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ ಹಾಗೂ ನಮ್ಮ ದೇಹದ ಇಮ್ಯುನಿಟಿ ಹೆಚ್ಚಾಗೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಆಹಾರಗಳನ್ನ ನಾವು ಸೇವನೆ ಮಾಡೋದ್ರಿಂದ ಕಬ್ಬಿಣಾಂಶ ಹಾಗೂ ವೈಟಮಿನ್ ಸಿ ಅಧಿಕವಾಗಿ ಸೇರ್ತದೆ ಹಾಗೂ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನಲ್ಲಿ ವೈಟಮಿನ್ ಸಿ ಅಧಿಕವಾಗಿದೆ ಹಾಗೂ ಕಬ್ಬಿಣಾಂಶ ಇದೆ, ನಾರಿನಂಶ ಇದೆ. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶ ಹೆಚ್ಚಾಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಹಾಗೂ ಹೂಕೋಸು, ಹೂಕೋಸಿನಲ್ಲಿ ನಾರಿನಂಶ ಇದೆ, ವೈಟಮಿನ್ ಸಿ ಇದೆ, ಕಬ್ಬಿಣಾಂಶ ಇದೆ. ಇವುಗಳನ್ನ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶ ಹೆಚ್ಚಾಗ್ತದೆ. ಸಿಹಿ ಗೆಣಸು, ಗೆಣಸಿನಲ್ಲಿ ಬೀಟಾ ಕೆರೋಟಿನ್ ಇದೆ ಹಾಗೂ ಫೈಬರ್ ಅಂಶ ಇದೆ ಹಾಗೂ ಐರನ್ ಅಂಶ ಇದೆ. ಬೀಟಾ ಕೆರೋಟಿನ್ ವೈಟಮಿನ್ ಎ ಆಗಿ ಕನ್ವರ್ಟ್ ಆಗ್ತದೆ. ಇದರಿಂದ ನಮ್ಮ ಈ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ ಹಾಗೂ ಕಬ್ಬಿಣಾಂಶ ಇರೋದ್ರಿಂದ ರಕ್ತ ವೃದ್ಧಿ ಆಗ್ತದೆ. ಹಾಗೂ ರಾಜ್ಮಾ, ಈ ಒಂದು ಕಾಳುಗಳನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿ ನಾರಿನಂಶ ಇದೆ, ಪ್ರೋಟೀನ್ ಇದೆ ಹಾಗೂ ಇದರಲ್ಲಿ ಅಗತ್ಯವಾಗಿರ್ತಕ್ಕಂಥ ಪೋಷಕಾಂಶಗಳಿದೆ, ವೈಟಮಿನ್ ಸಿ ಇದೆ. ಇದನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ ಹಾಗೂ ರಕ್ತ ವೃದ್ಧಿ ಆಗ್ತದೆ. ಈ ರಾಜ್ಮಾ ಉಪಯೋಗಿಸ್ಬೇಕಾದ್ರೆ ಅದರ ಜೊತೆಗೆ ಈ ಒಂದು ನಿಂಬೆಹಣ್ಣು, ಟೊಮೆಟೊ, ಈ ವೈಟಮಿನ್ ಸಿ ಇರ್ತಕ್ಕಂತಹ ಒಂದು ಪದಾರ್ಥಗಳನ್ನ ಮಿಶ್ರಣ ಮಾಡಿ ಪಲ್ಯ ಥರ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ರಕ್ತ ವೃದ್ಧಿ ಆಗ್ತದೆ, ಕಬ್ಬಿಣಾಂಶ ಹೆಚ್ಚಾಗ್ತದೆ.
ಇನ್ನು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿನಲ್ಲೂ ಅಷ್ಟೇ ಫೈಬರ್ ಅಂಶ ಇದೆ, ವೈಟಮಿನ್ ಸಿ ಇದೆ, ಹಾಗೂ ಈ ವೈ ವೈಟಮಿನ್ಸ್ ಪೋಷಕಾಂಶಗಳೆಲ್ಲ ಅಧಿಕವಾಗಿದೆ, ಕಬ್ಬಿಣಾಂಶ ಇದೆ. ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪಿನ ಪಲ್ಯನ ಜೊತೆಗೆ ನಿಂಬೆಹಣ್ಣು ಇನ್ನು ರಸವನ್ನು ಮಿಶ್ರಣ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ವೈಟಮಿನ್ ಸಿನೂ ಅಧಿಕವಾಗಿ ಸಿಗ್ತದೆ, ಕಬ್ಬಿಣಾಂಶನೂ ಇರ್ತದೆ, ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಕಬ್ಬಿಣಾಂಶ ಹೆಚ್ಚಾಗ್ತದೆ, ಬ್ಲಡ್ ಇಂಪ್ರೂವ್ ಆಗೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಆರೋಗ್ಯದಿಂದ ಇರಬಹುದು. ಹಾಗೂ ಕೆಲವೊಂದು ಅಂಶಗಳನ್ನ ನಾವು ಮನದಲ್ಲಿ ಇಟ್ಕೋಬೇಕಾಗ್ತದೆ. ಯಾವಾಗ ನೀವು ಕಬ್ಬಿಣಾಂಶ, ವೈಟಮಿನ್ ಸಿ ಹೆಚ್ಚಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡ್ತೀರೋ ತಕ್ಷಣ ನೀವು ಕಾಫಿ ಇರ್ಬೋದು, ಟೀ ಇರ್ಬೋದು, ಈ ಕ್ಯಾಲ್ಶಿಯಂ ಜಾಸ್ತಿ ಇರ್ತಕ್ಕಂತಹ ಪದಾರ್ಥಗಳನ್ನ ಸೇವನೆ ಮಾಡಬೇಡಿ. ಸ್ವಲ್ಪ ಸಮಯದ ನಂತರ ಸೇವನೆ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಯಾಕೆಂದರೆ ನೀವು ಕ್ಯಾಲ್ಶಿಯಂ ಹೆಚ್ಚಾಗಿರ್ತಕ್ಕಂತಹ ಹಾಲು ಅಥವಾ ಕಾಫಿ ಈ ಥರ ಒಂದು ಆಹಾರಗಳನ್ನ, ಪಾನೀಯಗಳನ್ನ ಸೇವನೆ ಮಾಡೋದ್ರಿಂದ ಕಬ್ಬಿಣಾಂಶ ಹೀರುವಿಕೆ, ಐರನ್ ಅಬ್ಸಾರ್ಪ್ಷನ್ ಲೆವೆಲ್ನ ಕಡಿಮೆ ಮಾಡ್ತದೆ ದೇಹದಲ್ಲಿ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಐರನ್ ಅಬ್ಸಾರ್ಪ್ಷನ್, ನಮ್ಮ ದೇಹದಲ್ಲಿ ರಕ್ತದಲ್ಲಿ ಕಬ್ಬಿಣಾಂಶ ಸೇರ್ಕೋಬೇಕು, ಹೆಚ್ಚಾಗಬೇಕು ಅಂದರೆ ನಾವು ಯಾವ ಒಂದು ನಿಯಮವನ್ನು ಪಾಲಿಸಬೇಕು, ಯಾವ ಒಂದು ಪೋಷಕಾಂಶದ ಜೊತೆ ನಾವು ಅದನ್ನು ಸೇವನೆ ಮಾಡಬೇಕು, ಹಾಗೂ ಇದು ಸೇವನೆ ಮಾಡಿದ ನಂತರ ಯಾವ ಒಂದು ಪೋಷಕಾಂಶಗಳನ್ನ ತಕ್ಷಣ ನಾವು ಸೇವನೆ ಮಾಡಬಾರ್ದು, ಈ ಎಲ್ಲ ವಿಷಯಗಳನ್ನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕಬ್ಬಿಣಾಂಶ ಹೆಚ್ಚಾಗೋದಕ್ಕೆ ಯಾವ ಯಾವ ನಾವು ತರಕಾರಿಗಳನ್ನ, ಆಹಾರಗಳನ್ನ ಸೇವನೆ ಮಾಡಬೇಕು ಅನ್ನೋದು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.